ಪ್ರಿಯ ವೀಕ್ಷಕರೇ, ನ್ಯೂಸ್ ಸ್ಟೋರಿಯ ಚಾನೆಲ್ಗೆ ಸ್ವಾಗತ. ಸಾಫ್ಟ್‌ವೇರ್ ಕಂಪನಿಗಳಲ್ಲಿ 70 ಗಂಟೆಯ ಕೆಲಸದ ಪ್ರಕ್ರಿಯೆ ವಿವಾದ ಮತ್ತು ಟೀಕೆಗಳು ಇತ್ತೀಚೆಗೆ ಭಾರತದಲ್ಲಿ ಚರ್ಚೆಯ ವಿಷಯವಾಗಿದೆ ಮತ್ತು ಹೆಚ್ಚು ಹೆಚ್ಚು ವೈರಲ್ ಆಗುತ್ತಿದೆ. ಸಾಫ್ಟ್‌ವೇರ್ ಕ್ಷೇತ್ರವು ಇತ್ತೀಚಿನ ವರ್ಷಗಳಲ್ಲಿ ವೇಗವಾಗಿ ವಿಸ್ತರಿಸುತ್ತಿದ್ದು ಮತ್ತು ಜಾಗತಿಕ ಮಟ್ಟದಲ್ಲಿ ಮಹತ್ವ ಪಡೆದಿದೆ. ಆದರೆ ಈ ಉದ್ಯಮದಲ್ಲಿ ಕೆಲವು ಕಂಪನಿಗಳು ತಮ್ಮ ಉದ್ಯೋಗಿಗಳನ್ನು ವಾರಕ್ಕೆ 70 ಗಂಟೆಗಳಷ್ಟು ಕಾರ್ಯನಿರ್ವಹಿಸಲು ಪ್ರೇರೇಪಿಸುತ್ತಿರುವುದು ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಇನ್ಫೋಸಿಸ್ ಸಹ ಸ್ಥಾಪಕ ಎನ್.ಆರ್. ನಾರಾಯಣ ಮೂರ್ತಿಯವರು ಯುವಕರು ದೇಶದ ಅಭಿವೃದ್ಧಿಗಾಗಿ ವಾರಕ್ಕೆ 70 ಗಂಟೆಗಳು ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದ ನಂತರ ಈ ವಿಚಾರವು ಹೆಚ್ಚು ಗಮನ ಸೆಳೆದಿದೆ. ಮತ್ತೆ ಅವರು ಅನೇಕ ವೇದಿಕೆಗಳಲ್ಲಿ ಒಂದು ವರ್ಷದಿಂದ ಪದೇ ಪದೇ ಹೇಳುತ್ತಿದ್ದಾರೆ. ಈ ಹೇಳಿಕೆ ಬೆಂಬಲ ಮತ್ತು ವಿರೋಧ ಎರಡೂ ವ್ಯಕ್ತವಾಗಿವೆ. ಕೆಲವರು ದೇಶದ ಅಭಿವೃದ್ಧಿಗಾಗಿ ಹೆಚ್ಚು ಕೆಲಸ ಮಾಡುವುದನ್ನು ಸಮರ್ಥಿಸಿದ್ದಾರೆ. ಇತರರು ಇದನ್ನು ನವೀಕರಿಸಿದ ದಾಸ್ಯ, ಅಂದರೆ ಮಾಡರ್ನ್ ಸ್ಲೇವರಿ ಎಂದು ಕರೆದಿದ್ದಾರೆ. ಉದಾಹರಣೆಗೆ, ಜೆಎಸ್ಡಬ್ಲ್ಯೂ ಗ್ರೂಪ್ ಅಧ್ಯಕ್ಷ ಸಜ್ಜನ್ ಜಿಂದಾಲ್ ಅವರು ಮೂರ್ತಿ ಅವರ ಅಭಿಪ್ರಾಯವನ್ನು ಬೆಂಬಲಿಸಿದ್ದಾರೆ. ಸಜ್ಜನ್ ಜಿಂದಾಲ್ ಅವರ ಹೇಳಿಕೆಯನ್ನು ಸಮರ್ಥಿಸಲು ಭಾರತದ ಪ್ರಧಾನಿ ಮೋದಿ ಪ್ರತಿದಿನ 14ರಿಂದ 16 ಗಂಟೆಗಳ ಕಾಲ ಕೆಲಸ ಮಾಡುತ್ತಾರೆ ಎಂದು ಹೇಳಿಕೆ ನೀಡಿದ್ದಾರೆ. ಆದರೆ ಈ ಹೇಳಿಕೆಗೆ ವಿರೋಧವಾಗಿ ಪ್ರಸಿದ್ಧ ವ್ಯಕ್ತಿಗಳಾದಂತಹ ಗೌತಮ್ ಅಡಾನಿ, ಮೈಕಲ್ ಡೆಲ್ ಮುಂತಾದವರು ಸ್ಮಾರ್ಟ್ ಆಗಿ ವರ್ಕ್ ಮಾಡಬೇಕು ಮತ್ತು ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನು ಮೇಂಟೈನ್ ಮಾಡಬೇಕು ಎಂದು ಹೇಳಿಕೆ ನಿರಂತರವಾಗಿ ಬರುತ್ತಾ ಇದೆ. ಆದರೆ ಇಂತಹ ದೀರ್ಘ ಕೆಲಸದ ಗಂಟೆಗಳು ಉದ್ಯೋಗಿಗಳ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತವೆ ಎಂಬ ಆತಂಕಗಳು ವ್ಯಕ್ತವಾಗಿವೆ. ಇತ್ತೀಚೆಗೆ 26 ವರ್ಷದ ಅನ್ನಾ ಸೆಬೆಸ್ಟಿಯನ್ ಪೆರಿಯಲ್ ಎಂಬ ಇವೈ ಕಂಪನಿಯ ಉದ್ಯೋಗಿಯ ಅಕಾಲಿಕ ಮರಣವು ಈ ವಿಚಾರದಲ್ಲಿ ಹೆಚ್ಚಿನ ಚರ್ಚೆಗೆ ಕಾರಣವಾಗಿದೆ. ಭಾರತದಲ್ಲಿ ಈಗಾಗಲೇ ಉದ್ಯೋಗಿಗಳು ವರ್ಷಕ್ಕೆ ಸರಾಸರಿ 2000 ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡುತ್ತಿದ್ದಾರೆ. ಇದು ಅಮೆರಿಕ, ಬ್ರೆಜಿಲ್ ಮತ್ತು ಜರ್ಮನಿಯಂತಹ ದೇಶಗಳಿಗಿಂತ ಹೆಚ್ಚು. ಹೀಗಾಗಿ ಕೆಲಸದ ಗಂಟೆಗಳ ಹೆಚ್ಚಳವು ಉದ್ಯೋಗಿಗಳ ಆರೋಗ್ಯ ಮತ್ತು ಸಮತೋಲನದ ಮೇಲೆ ಪರಿಣಾಮ ಬೀರುತ್ತದೆ ಎಂಬ ಚಿಂತೆಗಳು ವ್ಯಕ್ತವಾಗಿವೆ. ಇದರಿಂದ ಬಹಳ ವಿವಾದಗಳು ಸೃಷ್ಟಿಯಾಗಿದೆ. ಏಕೆ ಎಂದರೆ ಅತಿಯಾದ ಒತ್ತಡ, 70 ಗಂಟೆಗಳ ಕೆಲಸದಿಂದ ಉದ್ಯೋಗಿಗಳ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಹಾನಿಗೊಳಿಸುತ್ತದೆ. ಮತ್ತೆ ಕೌಟುಂಬಿಕ ಜೀವನದ ಸವಾಲುಗಳು ಎದುರಾಗುತ್ತದೆ. ಏಕೆಂದರೆ ದಿನಕ್ಕೆ ಸರಾಸರಿ 12ರಿಂದ 14 ಗಂಟೆಗಳ ಕೆಲಸ ಕುಟುಂಬದೊಂದಿಗೆ ಕಳೆಯುವ ಸಮಯವನ್ನು ನಾಶ ಮಾಡುತ್ತದೆ. ಇದಕ್ಕೆ ಪರಿಹಾರ ಮತ್ತು ಸುಧಾರಣೆಗಳ ಚರ್ಚೆ ಬುದ್ಧಿಜೀವಿಗಳಿಂದ ನಿರಂತರ ಆಗುತ್ತಿದೆ. ಅವರ ಚರ್ಚೆಯ ಪ್ರಕಾರ ಕೆಲಸದ ಗಂಟೆಗಳ ಸಮತೋಲನವನ್ನು ಸ್ಥಾಪಿಸಲು ಕಂಪನಿಗಳು ಯೋಜನೆ ರೂಪಿಸಬೇಕು. ಸರ್ಕಾರವು ಕಡ್ಡಾಯ ಕೆಲಸದ ಹೊರೆ ನಿಯಮಗಳನ್ನು ಪರಿಚಯ ಮಾಡಬೇಕು. ಉದ್ಯೋಗಿಗಳಲ್ಲಿ ತಮ್ಮ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸಬೇಕು. ಸಾರಾಂಶವಾಗಿ, ಸಾಫ್ಟ್ವೇರ್ ಕ್ಷೇತ್ರದಲ್ಲಿ 70 ಗಂಟೆಗಳ ಕಾಲ ಕೆಲಸದ ವಾರದ ಸಂಸ್ಕೃತಿ ಕುರಿತು ಭಾರತದಲ್ಲಿ ತೀವ್ರ ಚರ್ಚೆಗಳು ನಡೆಯುತ್ತಿವೆ. 70 ಗಂಟೆಯ ಕೆಲಸದ ಸಾಂಸ್ಕೃತಿಕ ಪ್ರಕ್ರಿಯೆಯನ್ನು ದೀರ್ಘಾವಧಿಯಲ್ಲಿ ಉಳಿಸಿಕೊಳ್ಳುವುದು ಕಷ್ಟಕರ. ಇದಕ್ಕೆ ಬದಲಾಗಿ ಉದ್ಯೋಗಿಗಳ ಆರೋಗ್ಯ, ಸಂತೋಷ ಮತ್ತು ಉತ್ಪಾದಕತೆಯನ್ನು, ಪ್ರೊಡಕ್ಟಿವಿಟಿ, ಒಟ್ಟಾಗಿ ಬೆಳೆಸುವ ತಂತ್ರಗಳನ್ನು ಸ್ವೀಕರಿಸುವುದು ಅತ್ಯ ಅವಶ್ಯಕವಾಗಿದೆ.